ಎಲ್ರಿಗೂ ನಮಸ್ಕಾರ. ಇವತ್ತು ರಾಷ್ಟ್ರೀಯ ಚಳವಳಿಯ ಒಂದು ತೀವ್ರಗಾಮಿ ಯುಗದ ಘಟನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ನಾವು. ತೀವ್ರಗಾಮಿ ಯುಗದ ಪ್ರಮುಖವಾಗಿರ್ತಕ್ಕಂತಹ ಘಟನೆಗಳಲ್ಲಿ ಈಗ ಆಲ್ರೆಡಿ ಬಂಗಾಳದ ವಿಭಜನೆ ಬಗ್ಗೆ ಚರ್ಚೆ ಮಾಡಿದ್ವಿ. ಅದೇ ರೀತಿ ಸ್ವದೇಶಿ ಚಳವಳಿ, ಅದೇ ರೀತಿಯಾಗಿ ಮುಸ್ಲಿಂ ಲೀಗ್ ಸ್ಥಾಪನೆ, ನಂತರ ಸೂರತ್ ಒಡಕು, ಮಾರ್ಲೆ ಮಿಂಟೋ ಸುಧಾರಣೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಅದಲ್ಲದೆ ಈ ಒಂದು ಮೊದಲನೇ ಮಹಾಯುದ್ಧ ಅಂತಕ್ಕಂಥದ್ದು ರಾಷ್ಟ್ರೀಯ ಚಳವಳಿ. ಈ ಮೊದಲನೇ ಮಹಾಯುದ್ಧ ಅಂತಕ್ಕಂಥದ್ದು ನಡೆದಿರ್ತಕ್ಕಂಥ ವರ್ಷ 1914ರಿಂದ 1918ರವರೆಗೆ ಈ ಒಂದು ಮೊದಲನೇ ಮಹಾಯುದ್ಧ ಅಂತ ನಡೆಯುತ್ತೆ. ಈ ಒಂದು ಮೊದಲನೇ ಮಹಾಯುದ್ಧ ಸಂದರ್ಭದಲ್ಲಿ ಈ ಒಂದು ಭಾರತ ಅಂತಕ್ಕಂಥದ್ದು ಒಂದನೇ ಮಹಾಯುದ್ಧದಲ್ಲಿ ಭಾಗವಹಿಸುತ್ತದೆ. ಒಂದನೇ ಮಹಾಯುದ್ಧದಲ್ಲಿ ಭಾಗವಹಿಸಬೇಕು ಅಂತ ಮುಖ್ಯವಾಗಿ ಬಂದಾಗ ಇಂಗ್ಲೆಂಡ್ ಅಂತಕ್ಕಂಥದ್ದು ಭಾರತೀಯರ ಒಪ್ಪಿಗೆ ಇಲ್ಲದೆ ಈ ಒಂದು ಭಾರತದ ಸೈನ್ಯವನ್ನ ಅಥವಾ ಭಾರತೀಯರನ್ನ ಒಂದನೇ ಮಹಾಯುದ್ಧಕ್ಕೆ ತೊಡಗಿಸ್ತಾರೆ. ಈ ಒಂದು ಒಂದನೇ ಮಹಾಯುದ್ಧ ನಡೆದಾಗ ಆ ಸಂದರ್ಭದಲ್ಲಿ ಒಂದನೇ ಮಹಾಯುದ್ಧ ಆರಂಭ ಆಗಿರ್ತಕ್ಕಂಥ 1914 ಸೆಪ್ಟೆಂಬರ್ಗೆ ಈ ಒಂದು ಒಂದನೇ ಮಹಾಯುದ್ಧ ಅಂತಕ್ಕಂಥ ಆರಂಭ ಆಗುತ್ತೆ. ಅದಾದ ಕೂಡಲೇ 1914ರಲ್ಲಿ 1914ರ ಈ ಒಂದು INC ಅಧಿವೇಶನ, 1914ರ INC ಅಧಿವೇಶನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವ್ರು ಯಾರು ಅಂದಾಗ ಭೂಪೇಂದ್ರನಾಥ್ ಬಸು ಅಂತಕ್ಕಂಥವ್ರು. ಭೂಪೇಂದ್ರನಾಥ್ ಬಸು ಅಂತಕ್ಕಂಥವ್ರು, ಭೂಪೇಂದ್ರನಾಥ್ ಬಸು ಅಂತಕ್ಕಂಥವ್ರು ಏನ್ ಮಾಡ್ತಾರೆ ಅಂತಂದಾಗ ಅಧ್ಯಕ್ಷತೆ ವಹಿಸ್ತಾರೆ. ಈ ಒಂದು ಅಧ್ಯಕ್ಷತೆ ವಹಿಸ್ಕೊಂಡು ಭಾರತ ಒಂದನೇ ಮಹಾಯುದ್ಧದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಕೊಡುತ್ತೆ. ಅದಲ್ಲದೆ ಅವ್ರ ನಂಬಿಕೆ ಏನಾಗಿತ್ತು ಅಂತಂದಾಗ ಒಂದನೇ ಮಹಾಯುದ್ಧದ ನಂತರ ಭಾರತಕ್ಕೆ ಸ್ವತಂತ್ರವನ್ನು ಕೊಡಬಹುದು ಅಂತಕ್ಕಂಥ ನಿರೀಕ್ಷೆಯಿಂದ ಇದರಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ಒಂದನೇ ಮಹಾಯುದ್ಧಕ್ಕೆ ಭಾಗವಹಿಸಲಿಕ್ಕೆ ಮುಖ್ಯವಾಗಿ ಯಾರು ಅಂತಂದಾಗ ಮಹಾತ್ಮ ಗಾಂಧಿಯವರು ಸಹ ಏನ್ ಮಾಡ್ತಂದಾಗ ಒಪ್ಪಿಗೆ ನೀಡ್ತಾರೆ. ಈ ಒಂದು ಮಹಾತ್ಮ ಗಾಂಧೀಜಿಯವರು ಸಹ ಏನಂದಾಗ ಒಂದನೇ ಮಹಾಯುದ್ಧದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಡ್ತಾರೆ. ಅದಲ್ಲದೆ ಒಂದನೇ ಮಹಾಯುದ್ಧದಲ್ಲಿ ಗಾಯಗೊಂಡಿರ್ತಕ್ಕಂಥ ಸೈನಿಕರಿಗೆ, ಒಂದನೇ ಮಹಾಯುದ್ಧದಲ್ಲಿ ಗಾಯಗೊಂಡಂತಹ ಭಾರತೀಯ ಸೈನಿಕರಿಗೆ ಈ ಒಂದು ಮಹಾತ್ಮ ಗಾಂಧೀಜಿ ಅಂತಕ್ಕಂಥ ಸೈನಿಕರಿಗೆ ಮಹಾತ್ಮ ಗಾಂಧೀಜಿ ಅಂತಕ್ಕಂಥವ್ರು ಚಿಕಿತ್ಸೆಯನ್ನು ನೀಡ್ತಾರೆ. ಈ ಒಂದು ತಮ್ಮದೇ ಆಗಿರ್ತಕ್ಕಂತಹ ಒಂದು ಪಡೆ ನಿರ್ಮಾಣ ಮಾಡ್ಕೊಂಡು, ಈ ಒಂದು ಸ್ವಯಂ ಸೇವಕರ ಪಡೆಯನ್ನ ನಿರ್ಮಾಣ ಮಾಡ್ಕೊಂಡು ಇಲ್ಲೇ ಏನ್ ಮಾಡ್ತಂದಾಗ ಒಂದು ಮಹಾತ್ಮ ಗಾಂಧೀಜಿ ಅಂತಕ್ಕಂಥವ್ರು ಇಂಗ್ಲೆಂಡನ್ನು ಬೆಂಬಲಿಸಿ ಈ ಒಂದು ಸ್ವಯಂ ಸೇವಕರ ಪಡೆಯಿಂದ ಗಾಯಗೊಂಡಿರ್ತಕ್ಕಂಥ ಸೈನಿಕರಿಗೆ ಚಿಕಿತ್ಸೆ ನೀಡ್ತಾರೆ. ಈ ಚಿಕಿತ್ಸೆ ನೀಡೋದನ್ನು ಸ್ಮರಿಸಿರ್ತಕ್ಕಂತಹ ಇಂಗ್ಲೆಂಡ್ ಏನ್ ಮಾಡ್ತಂದಾಗ ಮಹಾತ್ಮ ಗಾಂಧೀಜಿಗೆ ಕೈಸರ್ ಎ ಹಿಂದ್ ಅಂತಕ್ಕಂತಹ ಬಿರುದನ್ನ ಗಾಂಧೀಜಿಯವರಿಗೆ ನೀಡುತ್ತೆ. ಕೈಸರ್ ಎ ಹಿಂದ್ ಅಂತಕ್ಕಂಥ ಬಿರುದನ್ನ ಗಾಂಧೀಜಿಯವರು ನೀಡುತ್ತೆ. ಅದಲ್ಲದೆ ಆರಂಭದಲ್ಲಿ ತಿಲಕ್ ಅವರು ಸಹ ಈ ಒಂದು ಒಂದನೇ ಮಹಾಯುದ್ಧಕ್ಕೆ ಬೆಂಬಲ ಕೊಡ್ತಾರೆ. ಆದರೆ ಒಂದನೇ ಮಹಾಯುದ್ಧದ ನಂತರ ಏನೋ ಸಿಗಲ್ಲ ಅಂತಕ್ಕಂತಹ ವಿಚಾರ ಇವ್ರಿಗೆ ಗೊತ್ತಾದ ತಕ್ಷಣನೇ ತಿಲಕ್ ಅವರು ಏನ್ ಮಾಡ್ತಾರೆ ಅಂದಾಗ ಭಾರತ ಒಂದನೇ ಮಹಾಯುದ್ಧದಲ್ಲಿ ಭಾಗವಹಿಸೋದನ್ನ ತೀವ್ರವಾಗಿ ವಿರೋಧ ಮಾಡ್ತಾರೆ. ನಂತರ ಒಂದನೇ ಮಹಾಯುದ್ಧ ಅಂತಕ್ಕಂಥದ್ದು ಭಾರತ ಇತಿಹಾಸದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ತಿರುವು ಪಡೆಯುತ್ತೆ ಅಂತಂದಾಗ, ಇಲ್ಲಿ ಒಂದನೇ ಮಹಾಯುದ್ಧ ಅಂತಕ್ಕಂಥದ್ದು ಮುಖ್ಯವಾಗಿ ಈ ಒಂದು ಬ್ರಿಟನ್ ಮತ್ತು ಟರ್ಕಿ ಅಂತಕ್ಕಂಥದ್ದು, ಬ್ರಿಟನ್ ಮತ್ತು ಟರ್ಕಿ ಅಂತಕ್ಕಂಥದ್ದು ಎರಡು ಪರಸ್ಪರ ವಿರುದ್ಧ ರಾಷ್ಟ್ರಗಳು. ಬ್ರಿಟನ್ ಮತ್ತು ಟರ್ಕಿ ಅಂತಕ್ಕಂಥದ್ದು ಎರಡು ವಿರುದ್ಧ ರಾಷ್ಟ್ರಗಳು. ಇಲ್ಲಿ ಏನ್ ಮಾಡುತ್ತಂದಾಗ ಈ ಬ್ರಿಟನ್ ಅಂತಕ್ಕಂಥದ್ದು ಟರ್ಕಿಯನ್ನು ಏನ್ ಮಾಡುತ್ತೆ, ಸಂಪೂರ್ಣವಾಗಿ ಸೋಲಿಸುತ್ತೆ. ಬ್ರಿಟನ್ ಅಂತಕ್ಕಂಥದ್ದು ಟರ್ಕಿಯನ್ನು ಸೋಲಿಸುತ್ತೆ. ಟರ್ಕಿಯಲ್ಲಿರ್ತಕ್ಕಂತಹ ಅಲ್ಲಿರ್ತಕ್ಕಂತಹ ಈ ಒಂದು ಖಲೀಫನನ್ನ, ಟರ್ಕಿಯಲ್ಲಿರ್ತಕ್ಕಂಥ ಖಲೀಫನನ್ನ ಪದಚ್ಯುತಿಗೊಳಿಸುತ್ತೆ. ಈ ಪದಚ್ಯುತಿಗೊಳಿಸಿ ಇಲ್ಲಿರ್ತಕ್ಕಂತಹ ಮುಸ್ಲಿಮರಿಗೆ ಅವಮಾನ ಮಾಡುತ್ತೆ. ಆ ಸಂದರ್ಭದಲ್ಲಿ ಇಂಗ್ಲೆಂಡ್ ಅಂತಕ್ಕಂಥದ್ದು ಟರ್ಕಿಯ ಖಲೀಫನನ್ನ, ಅಲ್ಲಿರ್ತಕ್ಕಂಥ ಸುಲ್ತಾನ ಪದವಿಯನ್ನ, ಖಲೀಫನನ್ನ ಏನ್ ಮಾಡ್ತಕ್ಕಂಥದ್ದು ವಿರೋಧ ಮಾಡಿರ್ತಕ್ಕಂಥದ್ದು, ಅದರಲ್ಲಿ ಅಲ್ಲಿರ್ತಕ್ಕಂಥ ಮುಸ್ಲಿಮರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದಾಗ ಪ್ರಪಂಚದ ಎಲ್ಲಾ ಮುಸ್ಲಿಮರು ಯಾರ ವಿರುದ್ಧ ಅಂತಕ್ಕಂಥದ್ದು ವಿರೋಧ ಮಾಡ್ತಾರೆ ಅಂದಾಗ ಇಂಗ್ಲೆಂಡನ್ನ ವಿರೋಧ ಮಾಡ್ತಾರೆ. ಅದೇ ರೀತಿ ಭಾರತದಲ್ಲೂ ಸಹ ಏನಾಗುತ್ತೆ ಅಂತಂದಾಗ ಈ ಒಂದು ಟರ್ಕಿಯ ಖಲೀಫನನ್ನ ಅವಮಾನಿಸಿರ್ತಕ್ಕಂಥದ್ದು ಭಾರತೀಯರು ಇಂಗ್ಲೆಂಡ್ ವಿರುದ್ಧ, ಭಾರತೀಯ ಮುಸ್ಲಿಮರು ಇಂಗ್ಲೆಂಡ್ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಲ್ಲದೆ ಇನ್ನೊಂದೇನಂದಾಗ ಇಲ್ಲಾಗಿರ್ತಕ್ಕಂತಹ ಈ ಒಂದು ಮುಸ್ಲಿಮರು ಇಂಗ್ಲೆಂಡನ್ನು ವಿರೋಧಿಸ್ತಕ್ಕಂಥದ್ದು ಭಾರತದಲ್ಲಿ ಹಿಂದೂ ಮುಸ್ಲಿಂ ಅಂತಕ್ಕಂಥದ್ದು ಐಕ್ಯತೆ ಉಂಟಾಗಲಿಕ್ಕೆ ಪ್ರಮುಖವಾಗಿ ಕಾರಣವಾಯಿತು. ಅದಕ್ಕಿಂತ ಮುಂಚಿತವಾಗಿ ಏನಾಗಿತ್ತು ಅಂದಾಗ ಈ ಒಂದು ಮಾರ್ಲೆ ಮಿಂಟೋ ಸುಧಾರಣೆಗಳಲ್ಲಿ ಈ ಒಂದು ಮುಸ್ಲಿಮರಿಗೆ ಕೊಟ್ಟಿರ್ತಕ್ಕಂತಹ ಪ್ರತ್ಯೇಕ ಮತಕ್ಷೇತ್ರವನ್ನ INC ವಿರೋಧ ಮಾಡಿದಾಗ ಅವಾಗ ಏನಂದಾಗ ಹಿಂದೂ ಮತ್ತು ಮುಸ್ಲಿಮರ ಮಧ್ಯ ಸ್ವಲ್ಪ ಒಡಕುಂಟಾಗಿತ್ತು. ಯಾವಾಗ ಟರ್ಕಿಯ ಸುಲ್ತಾನನ್ನ ಅವಮಾನ ಮಾಡಿರ್ತಕ್ಕಂಥದ್ದು ಈ ಒಂದು ಭಾರತದಲ್ಲಿ ಹಿಂದೂ ಮುಸ್ಲಿಂ ಒಂದಾಗಲಿಕ್ಕೆ ಪ್ರಮುಖವಾಗಿ ಕಾರಣ ಆಗುತ್ತೆ. ಅದಲ್ಲದೆ ಒಂದನೇ ಮಹಾಯುದ್ಧದಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಒಂದು ಕದನ ಅಂತಕ್ಕಂಥದ್ದು 1918 ಸೆಪ್ಟೆಂಬರ್ 23ಕ್ಕೆ ನಡೆದಿರ್ತಕ್ಕಂತಹ ಒಂದು ಜಗತ್ತಿನ ಶ್ರೇಷ್ಠವಾಗಿರ್ತಕ್ಕಂಥ ಕದನ ಐಫಾ ಕದನ ಅಂತಕ್ಕಂಥದ್ದು. ಐಫಾ ಕದನದಲ್ಲಿ ಈ ಒಂದು ಇಂಗ್ಲೆಂಡಿನ ಪರವಾಗಿ ಭಾರತ ಭಾಗವಹಿಸಿ ಇಲ್ಲಿ ಮುಖ್ಯವಾಗಿ ಯಾವುದು ಅಂತಂದಾಗ ಇಸ್ರೇಲ್ನಲ್ಲಿ ಟರ್ಕಿ ಮತ್ತು ಜರ್ಮನಿ ಸೈನ್ಯವನ್ನು, ಯಾವುದಂದಾಗ ಟರ್ಕಿ ಮತ್ತು ಜರ್ಮನಿ ಸೈನ್ಯವನ್ನ ಈ ಒಂದು ಭಾರತೀಯ ಸೈನಿಕರು, ಅದರಲ್ಲಿ ಮುಖ್ಯವಾಗಿ ಯಾವುದು ಅಂತಂದಾಗ ಈ ಒಂದು ಭಾರತದ ಮೈಸೂರು ಪ್ಲಸ್ ಜೋಧ್ಪುರ ಸೈನಿಕರು ತೀವ್ರವಾಗಿ ಸಾಮಾನ್ಯವಾಗಿರ್ತಕ್ಕಂತಹ ಒಂದು ಆಯುಧಗಳಿಂದ ಟರ್ಕಿ ಮತ್ತು ಜರ್ಮನಿ ಸೈನ್ಯವನ್ನ ಪದಚ್ಯುತಿಗೊಳಿಸಿ ಇಸ್ರೇಲ್ನ ವಿಮುಕ್ತಿಗೊಳಿಸಿರ್ತಕ್ಕಂಥದ್ದು ಅತ್ಯಂತ ಅಚ್ಚರಿ ಕದನ. ನಂತರ ಇದಲ್ಲದೆ ಐಫಾ ಕದನ ಅಂತಕ್ಕಂಥದ್ದು ಈ ಒಂದು ನಿರ್ಣಾಯಕ ಕದನ ಅಂತ ಹೇಳ್ಬೋದು. ಈ ಐಫಾ ಕದನಕ್ಕೆ ಸಂಬಂಧಪಟ್ಟಂತ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ವಿಡಿಯೋ ಮಾಡಿದೆ ನಾವು. ಈ ಒಂದು ಐಫಾ ಕದನದ ಮೂಲಕ ಭಾರತದ ಶಕ್ತಿ ಅಂತಕ್ಕಂಥದ್ದು ಈ ಒಂದು ಪ್ರಪಂಚಕ್ಕೆ ಗೊತ್ತಾಯಿತು. ಅದಲ್ಲದೆ ಇಂಗ್ಲೆಂಡಿನಲ್ಲಿರ್ತಕ್ಕಂತಹ ವಿಫಲತೆ ಅಂತಕ್ಕಂಥದ್ದು ಸಹ ಜಗತ್ತಿಗೆ ಗೊತ್ತಾಗುತ್ತೆ. ಒಂದನೇ ಮಹಾಯುದ್ಧ ಅಂತಕ್ಕಂಥದ್ದು ರಾಷ್ಟ್ರೀಯ ಚಳವಳಿಯನ್ನ ಹೆಚ್ಚು ಮಾಡುವಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ಬಹುದು. ನೆಕ್ಸ್ಟ್ ನಡೆದಿರ್ತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂಥ ಘಟನೆ ಲಕ್ನೋ ಒಪ್ಪಂದ ಅಂತಕ್ಕಂಥದ್ದು. ಈ ಒಂದು ಲಕ್ನೋ ಒಪ್ಪಂದ ಅಂತ ಬಂದಾಗ ಇಲ್ಲಿ 1915ಕ್ಕೆ ಒಬ್ಬ ಪ್ರಮುಖವಾಗಿರ್ತಕ್ಕಂಥ ಮಹಿಳೆ ಭಾರತದಲ್ಲಿ ಈ ಒಂದು ಭಾರತದ ಸಾಮಾಜಿಕ ಸುಧಾರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾಳೆ. ಯಾರು ಅಂತಂದಾಗ ಅನಿಬೆಸೆಂಟ್ ಅಂತಕ್ಕಂಥವ್ರು. ಈ ಒಂದು ಅನಿಬೆಸೆಂಟ್ ಅಂತಕ್ಕಂಥವ್ರು ಏನಂದಾಗ ಕೇವಲ ಸಮಾಜ ಸುಧಾರಣೆ ಅಲ್ಲದೆ ಭಾರತದಲ್ಲಿ ರಾಷ್ಟ್ರೀಯ ಚಳವಳಿಗೆ ಒಂದು ಕಾವು ಕೊಡ್ತಾರೆ. ಆ ಸಂದರ್ಭದಲ್ಲಿ ಏನಂದಾಗ ಈ ಒಂದು ಅನಿಬೆಸೆಂಟ್ ಅವರ ಪ್ರಯತ್ನದಿಂದಾಗಿ ಮುಖ್ಯವಾಗಿ ಯಾರು ಅಂತಂದಾಗ ತಿಲಕರನ್ನ ಮನವೊಲಿಸುವ ಮೂಲಕ, ಯಾರನ್ನ ತಿಲಕರನ್ನ ಮನವೊಲಿಸುವ ಮೂಲಕ ಈ ಒಂದು ಭಾರತದಲ್ಲಿ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಒಂದಾಗ್ತಾರೆ. ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು. ಈ ಒಂದು 1916ರ ಅಧಿವೇಶನ, INC ಅಧಿವೇಶನ ಎಲ್ಲಿ ನಡೆಯುತ್ತೆ ಅಂತಂದಾಗ ಲಕ್ನೋದಲ್ಲಿ ನಡೆಯುತ್ತೆ. INC ಅಧಿವೇಶನ ಅಂತಕ್ಕಂಥದ್ದು ಲಕ್ನೋದಲ್ಲಿ ನಡೆಯುತ್ತೆ. ಈ ಒಂದು INC ಅಧಿವೇಶನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವ್ರು ಅಂಬಿಕಾ ಚರಣ್ ಮಜುಮ್ದಾರ್ ಅಂತಕ್ಕಂಥ, AC Majumdar ಅಂತಕ್ಕಂಥವ್ರು, ಅಂಬಿಕಾ ಚರಣ್ ಮಜುಮ್ದಾರ್ ಅಂತಕ್ಕಂಥವ್ರು INCಯ ಅಧ್ಯಕ್ಷತೆ ವಹಿಸ್ತಾರೆ. ಈ ಒಂದು ಅಧ್ಯಕ್ಷತೆ ವಹಿಸಿದಾಗ ಲಕ್ನೋದಲ್ಲಿ ಮುಖ್ಯವಾಗಿ ಏನಂದಾಗ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು INC ಅಧಿವೇಶನದಲ್ಲಿ ಭಾಗವಹಿಸ್ತಾರೆ. ಈ ಒಂದು ಸಾಕ್ಷಿಗೆ ಅಂದ್ರೆ ಅನಿಬೆಸೆಂಟ್ ಅವರ ಪ್ರಯತ್ನದಿಂದಾಗಿ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಒಂದಾಗ್ತಾರೆ. ಇದನ್ನ ನಾವು ಭಾರತ ಇತಿಹಾಸದಲ್ಲಿ ರಾಷ್ಟ್ರೀಯ ಚಳವಳಿಯಲ್ಲಿ ಲಕ್ನೋ ಒಪ್ಪಂದ ಅಂತ ಪದವನ್ನು ಬಳಕೆ ಮಾಡಲಾಗಿದೆ. ಅದಲ್ಲದೆ ಈ ಒಂದು ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ 1916ರಲ್ಲಿ INC ಅಧಿವೇಶನ ಅಂತಕ್ಕಂಥದ್ದು ಲಕ್ನೋದಲ್ಲಿ ನಡೆಯುತ್ತೆ. ಅದೇ ರೀತಿಯಾಗಿ ಇಲ್ಲಿ ಮುಸ್ಲಿಂ ಲೀಗ್ ಅಧಿವೇಶನ ಸಹ ಎಲ್ಲಿ ನಡೆಯುತ್ತೆ ಅಂತಂದಾಗ 1916ರ ಮುಸ್ಲಿಂ ಲೀಗ್ ಅಧಿವೇಶನ ಇದು ಸಹ ಏನಾದಾಗ ಲಕ್ನೋದಲ್ಲಿ ನಡೆಯುತ್ತೆ. INC ಅಧಿವೇಶನ ಮತ್ತು ಮುಸ್ಲಿಂ ಲೀಗ್ ಅಧಿವೇಶನ ಅಂತಕ್ಕಂಥದ್ದು ಲಕ್ನೋದಲ್ಲಿ ನಡೆಯುತ್ತೆ. ಇಲ್ಲಿ ಮುಖ್ಯವಾಗಿ ಏನಂದಾಗ INC ಅಂತಕ್ಕಂಥದ್ದು 1909ರಲ್ಲಿ ಈ ಒಂದು ಮುಸ್ಲಿಮರಿಗೆ ಕೊಟ್ಟಿರ್ತಕ್ಕಂಥ ಪ್ರತ್ಯೇಕ ಮತಕ್ಷೇತ್ರವನ್ನ ತೀವ್ರವಾಗಿ ವಿರೋಧ ಮಾಡಿತ್ತು. ಈ ಒಂದು ತೀವ್ರವಾಗಿ ವಿರೋಧ ಮಾಡಿದಾಗ INC ಮತ್ತು ಮುಸ್ಲಿಂ ಲೀಗ್ ನಡುವೆ ಏನಾಗಿತ್ತು ಅಂದಾಗ ತೀವ್ರವಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿಂದ ಪರಸ್ಪರ ವಿರುದ್ಧವಾಗಿತ್ತು. ಆದರೆ 1916ರ ಈ ಒಂದು ಲಕ್ನೋ ಅಧಿವೇಶನದಲ್ಲಿ ಮುಸ್ಲಿಮರಿಗೆ ಕೊಟ್ಟಿರ್ತಕ್ಕಂಥ ಪ್ರತ್ಯೇಕ ಮತಕ್ಷೇತ್ರವನ್ನ INC ಏನ್ ಮಾಡ್ತು ಅಂದಾಗ ಒಪ್ಪಿಕೊಂಡಿತ್ತು. ಅವಾಗ ಏನಾಗುತ್ತೆ ಅಂತಂದಾಗ, ಅದಲ್ಲದೆ ಒಂದನೇ ಮಹಾಯುದ್ಧದಲ್ಲಿ ಟರ್ಕಿಯ ಖಲೀಫನನ್ನ ಇಂಗ್ಲೆಂಡ್ ಅವಮಾನಿಸಿರ್ತಕ್ಕಂಥದ್ದು ಭಾರತೀಯ ಮುಸ್ಲಿಮರಲ್ಲೂ ಸಹ ಏನಂದಾಗ ತೀವ್ರವಾಗಿರ್ತಕ್ಕಂಥ ಅಸಮಾಧಾನ ಇತ್ತು. ಅಂದರೆ ಇಂಗ್ಲೆಂಡಿನ ವಿರುದ್ಧ ಭಾರತದಲ್ಲಿರ್ತಕ್ಕಂಥ ಮುಸ್ಲಿಮರು ತೀವ್ರ ವಿರೋಧ ಭಾವನೆಯಿದ್ರು. ಆ ಸಂದರ್ಭದಲ್ಲಿ ಮುಸ್ಲಿಂ ಲೀಗ್ ಮತ್ತು INC ನಡುವೆ, ಮುಸ್ಲಿಂ ಲೀಗ್ ನಡುವೆ ಮತ್ತು INC ನಡುವೆ ಒಪ್ಪಂದ ಆಗುತ್ತೆ. ಈ ಒಪ್ಪಂದವನ್ನ ನಾವು ಇತಿಹಾಸದಲ್ಲಿ ಲಕ್ನೋ ಒಪ್ಪಂದ ಅಂತ ಪದವನ್ನು ಬಳಕೆ ಮಾಡಲಾಗಿದೆ. ಈ ಇತಿಹಾಸದಲ್ಲಿ ಇದನ್ನ ಲಕ್ನೋ ಒಪ್ಪಂದ ಅಂತಕ್ಕಂಥ ಪದವನ್ನ ಬಳಕೆ ಮಾಡಲಾಗಿದೆ ಅಂತಕ್ಕಂಥದ್ದು. ಇದೊಂದು ಪ್ರಮುಖವಾಗಿರ್ತಕ್ಕಂಥ ಅಂಶ. ನಂತರ ಇನ್ನೊಂದು ತೀವ್ರವಾಗಿರ್ತಕ್ಕಂತಹ ರಾಷ್ಟ್ರೀಯ ಚಳವಳಿಯಲ್ಲಿ ಪ್ರಮುಖವಾಗಿ ಪ್ರಭಾವ ಬೀರತಕ್ಕಂಥ ಚಳವಳಿ ಅಂತಂದಾಗ ಈ ಒಂದು ಓಮ್ ರೂಲ್ ಚಳವಳಿ ಅಂತಕ್ಕಂಥದ್ದು. ಈ ಒಂದು ಓಮ್ ರೂಲ್ ಚಳವಳಿ ಅಂತಂದಾಗ ಮುಖ್ಯವಾಗಿ ಏನಂದಾಗ ಭಾರತೀಯರ ಮುಂದೆ ಭಾರತೀಯ ಪುರಾತನ ಸಂಸ್ಕೃತಿಯನ್ನ ಕಣ್ಮುಂದೆ ತರತಕ್ಕಂಥದ್ದು, ಅದರ ಮೂಲಕ ವೈಭವೀಕರಣ ಮಾಡ್ತಕ್ಕಂಥದ್ದು, ಇದರ ಮೂಲಕ ತಮ್ಮದೇ ಆಗಿರತಕ್ಕಂಥ ಸ್ವ ಆಡಳಿತವನ್ನ, ಓಂ ಅಂದರೆ ಸ್ವ ಆಡಳಿತವನ್ನ ಜನರ ಮುಂದೆ ಕಾಣಿಸ್ಕೊಂಡು ಅದನ್ನ ಹೆಚ್ಚು ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಚಳವಳಿ ಯಾವುದಂದಾಗ ಈ ಒಂದು ಓಮ್ ರೂಲ್ ಚಳವಳಿ ಅಂತಕ್ಕಂಥದ್ದು. ಈ ಒಂದು ಓಮ್ ರೂಲ್ ಚಳವಳಿ ಅಂತಕ್ಕಂಥ ಬಂದಾಗ ಇಲ್ಲಿ ಮುಖ್ಯವಾಗಿ ಏನಂದಾಗ ಅನಿಬೆಸೆಂಟ್ ಅಂತಕ್ಕಂಥವ್ರು ಇದನ್ನ ಘೋಷಣೆ ಮಾಡ್ತಾರೆ. ಯಾರು ಅಂತಂದಾಗ ಅನಿಬೆಸೆಂಟ್. ಅನಿಬೆಸೆಂಟ್ ಭಾರತದಲ್ಲಿ ಓಮ್ ರೂಲ್ ಚಳವಳಿಯನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು 1915. 1915 ಸೆಪ್ಟೆಂಬರ್ 25ಕ್ಕನೇ ಓಮ್ ರೂಲ್ ಚಳವಳಿಯನ್ನು ಘೋಷಣೆ ಮಾಡ್ತಾರೆ. ಸೆಪ್ಟೆಂಬರ್ 25ಕ್ಕನೇ ಈ ಒಂದು ಓಮ್ ರೂಲ್ ಚಳವಳಿಯನ್ನು ಘೋಷಣೆ ಮಾಡ್ತಾರೆ. ಆದರೆ ಓಮ್ ರೂಲ್ ಚಳವಳಿ ಭಾರತದಲ್ಲಿ ತೀವ್ರವಾಗಿ ಆರಂಭ ಆಗಿರತಕ್ಕಂಥದ್ದು ಯಾವಾಗ ಅಂದಾಗ ಅನಿಬೆಸೆಂಟ್ ಅಂತಕ್ಕಂಥವ್ರು ಓಮ್ ರೂಲ್ ಚಳವಳಿಯನ್ನ ಪ್ರಚಾರ ಮಾಡೋಕ್ಕೋಸ್ಕರನೇ ತಿಲಕರ ಜೊತೆ ಸೇರ್ತಾರೆ. ಬಾಲಗಂಗಾಧರ ತಿಲಕ್ ಮತ್ತು ಅನಿಬೆಸೆಂಟ್ ಸೇರ್ಕೊಂಡು 1916ರಲ್ಲಿ ಈ ಒಂದು ಓಮ್ ರೂಲ್ ಚಳವಳಿ ಮಾಡ್ತಾರೆ. ಈ ಒಂದು ಓಮ್ ರೂಲ್ ಚಳವಳಿಯ ಪ್ರಥಮ ಶಾಖೆ ಎಲ್ಲಿ ಅಂತಂದಾಗ ಪೂನಾದಲ್ಲಿ ಆರಂಭ ಆಗುತ್ತೆ. ಈ ಒಂದು ಓಮ್ ರೂಲ್ ಚಳವಳಿಯ ಒಂದು ಪ್ರಮುಖವಾಗಿರ್ತಕ್ಕಂಥ ಕೇಂದ್ರ, ಮುಖ್ಯ ಕೇಂದ್ರ ಯಾವುದಂದಾಗ ಮದ್ರಾಸ್ನ ಅಡಿಯಾರು. ಆದರೆ ಭಾರತದಲ್ಲಿ ಓಮ್ ರೂಲ್ ಚಳವಳಿಯ ಪ್ರಥಮ ಶಾಖೆ ಅಂತಕ್ಕಂಥದ್ದು 1916 ಏಪ್ರಿಲ್ 13ಕ್ಕೆ ಏನಾಗುತ್ತೆ ಅಂತಂದಾಗ ಈ ಒಂದು ಓಮ್ ರೂಲ್ ಚಳವಳಿಯ ಪ್ರಥಮ ಶಾಖೆ ಅಂತಕ್ಕಂಥದ್ದು ಪೂನಾದಲ್ಲಿ ಆರಂಭ ಆಗುತ್ತೆ. ಅದೇ ರೀತಿಯಾಗಿ 1916 ಸೆಪ್ಟೆಂಬರ್ 1ಕ್ಕೆ ಈ ಒಂದು ಮದ್ರಾಸ್ನ ಅಡಿಯಾರ್ನಲ್ಲಿ ಇದರ ಮುಖ್ಯ ಕಚೇರಿ ಆರಂಭ ಆಗುತ್ತೆ. ಇದರ ಮುಖ್ಯಸ್ಥರು ಯಾರಾಗಿದ್ರು ಅಂದಾಗ ಅನಿಬೆಸೆಂಟು. ನಂತರ ಈ ಒಂದು ಮದ್ರಾಸ್ನ ಅಡಿಯಾರ್ನ ಕಾರ್ಯದರ್ಶಿ ಯಾರಾಗಿದ್ರು ಅಂತ ಪ್ರಶ್ನೆ ಕೇಳಿದರೆ ಜಾರ್ಜ್ ಅರಂಡಲೆ ಅಂತಕ್ಕಂಥವ್ರು. ಈ ರೀತಿಯಾಗಿ ಹೋಮ್ ರೂಲ್ ಚಳವಳಿ ಅಂತಕ್ಕಂಥದ್ದು ಆರಂಭ ಆಗುತ್ತೆ. ನಂತರ ಈ ಒಂದು ಹೋಮ್ ರೂಲ್ ಚಳವಳಿ ಅಂತಕ್ಕಂಥದ್ರಲ್ಲಿ ಮುಖ್ಯವಾಗಿ ಭಾರತದಲ್ಲಿ ಇಂಡಿಯನ್ ಹೋಮ್ ರೂಲ್ ಲೀಗ್ ಅಂತಕ್ಕಂಥದ್ದು. ಈ ಒಂದು ಹೋಮ್ ರೂಲ್ ಲೀಗ್ನ ಪ್ರಥಮ ಅಧ್ಯಕ್ಷರು ಯಾರು ಅಂತಂದಾಗ ಜೋಸೆಫ್ ಬ್ಯಾಪಿಸ್ಟಾ ಅಂತಕ್ಕಂಥವ್ರು. ಈ ಒಂದು ಇಂಡಿಯನ್ ಹೋಮ್ ರೂಲ್ ಲೀಗ್ನ ಪ್ರಥಮ ಅಧ್ಯಕ್ಷರು ಯಾರು ಅಂತಂದಾಗ ಈ ಒಂದು ಜೋಸೆಫ್ ಬ್ಯಾಪಿಸ್ಟಾ ಅಂತಕ್ಕಂಥವ್ರು. ಈ ಒಂದು ಹೋಮ್ ರೂಲ್ ಲೀಗ್ ಅಂತಕ್ಕಂಥದ್ದು ಈ ಒಂದು ಆರಂಭದಲ್ಲಿ ಚಿಕ್ಕದಾಗಿ ನಡೆದಿರ್ತಕ್ಕಂತಹ ಒಂದು ಚಳವಳಿ ಅಂತಕ್ಕಂಥದ್ದು 1918ರ ವೇಳೆಗೆ ಸುಮಾರು 200 ಶಾಖೆಗಳನ್ನು ಒಳಗೊಂಡಿತ್ತು. 200 ಶಾಖೆಗಳು. ನಂತರ ಈ ಒಂದು 32,000 ಜನ ಸಕ್ರಿಯ ಈ ಒಂದು ಸದಸ್ಯರನ್ನು ಒಳಗೊಂಡಿತ್ತು. ಸಕ್ರಿಯ ಸದಸ್ಯರನ್ನು ಅಂದ್ರೆ ಅತ್ಯಂತ ತೀವ್ರವಾಗಿ ಏನಾಗುತ್ತೆ ಅಂದಾಗ ಈ ಒಂದು ಹೋಮ್ ರೂಲ್ ಚಳವಳಿ ಅಂತಕ್ಕಂಥದ್ದು ಭಾರತದಲ್ಲಿ ನಡೆಯುತ್ತೆ ಅಂತಕ್ಕಂಥ ಕರಿಬೋದು ನಾವು. ಅದೇ ರೀತಿಯಾಗಿ ಈ ಒಂದು ಕರ್ನಾಟಕದಲ್ಲಿ ಹೋಮ್ ರೂಲ್ ಚಳವಳಿ ಯಾವ ರೀತಿ ನಡೀತು ಅಂತಕ್ಕಂಥದ್ದು, ಕರ್ನಾಟಕ ಮತ್ತು ಹೋಮ್ ರೂಲ್ ಚಳವಳಿ ಅಂತಕ್ಕಂಥದ್ದು. ಈ ಒಂದು ಕರ್ನಾಟಕದಲ್ಲಿ ಹೋಮ್ ರೂಲ್ ಚಳವಳಿಯ ಶಾಖೆ ಎಲ್ಲಿತ್ತು ಅಂತ ಕೇಳಿದ್ರೆ ಕರ್ನಾಟಕದ ಶಾಖೆ ಅಂತ ಬಂದಾಗ ಈ ಒಂದು ಧಾರವಾಡ ಅಂತಕ್ಕಂಥದ್ದು. ಎಲ್ಲಿಂದಂದಾಗ ಧಾರವಾಡದಲ್ಲಿ ಈ ಒಂದು ಹೋಮ್ ರೂಲ್ ಚಳವಳಿಯ ಶಾಖೆಯನ್ನು ಕಾಣಬಹುದು. ಕರ್ನಾಟಕದಲ್ಲಿ ಈ ಒಂದು ಹೋಮ್ ರೂಲ್ ಚಳವಳಿಯ ಶಾಖೆ ಯಾವುದಾಗಿತ್ತು ಅಂತಂದಾಗ ಈ ಒಂದು ಧಾರವಾಡ ಅಂತಕ್ಕಂಥದ್ದು ಈ ಒಂದು ಕರ್ನಾಟಕದಲ್ಲಿ ಹೋಮ್ ರೂಲ್ ಚಳವಳಿಯ ಕೇಂದ್ರವಾಗಿತ್ತು ಅಂತಕ್ಕಂಥದ್ದು. ನಂತರ ಇದನ್ನು ಸ್ಥಾಪನೆ ಮಾಡಿದವರು ಯಾರು ಅಂದಾಗ ಗಂಗಾಧರ ರಾವ್ ದೇಶಪಾಂಡೆ ಅಂತಕ್ಕಂಥವ್ರು. ಗಂಗಾಧರ ರಾವ್ ದೇಶಪಾಂಡೆ ಅಂತಕ್ಕಂಥ ಗಂಗಾಧರ ರಾವ್ ದೇಶಪಾಂಡೆ ಅಂತಕ್ಕಂಥವ್ರು ಕರ್ನಾಟಕದಲ್ಲಿ ಹೋಮ್ ರೂಲ್ ಚಳವಳಿಯ ಶಾಖೆಯನ್ನು ಮಾಡಿದ್ರು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಕರ್ನಾಟಕಕ್ಕೆ ತಿಲಕ್ ಅಂತಕ್ಕಂಥವ್ರು ಹೋಮ್ ರೂಲ್ ಚಳವಳಿಯ ಪ್ರಚಾರಕ್ಕೋಸ್ಕರನೇ ಕರ್ನಾಟಕಕ್ಕೆ ಎಲ್ಲಿಗೆ ಬಂದಿದ್ರು ಅಂತಂದಾಗ ಬೆಳಗಾವಿಗೆ ಬಂದಿದ್ರು ಅಂತಕ್ಕಂಥದ್ದು. ಈ ರೀತಿಯಾಗಿ ಹೋಮ್ ರೂಲ್ ಚಳವಳಿ ಅಂತಕ್ಕಂಥದ್ದು ತನ್ನದೇ ಆಗಿರ್ತಕ್ಕಂತಹ ಈ ಒಂದು ಶಾಖೆಯನ್ನು ಪಡೆಯುತ್ತೆ. ಅದೇ ರೀತಿ ಹೋಮ್ ರೂಲ್ ಚಳವಳಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ನಾಯಕರು ಈ ಒಂದು ಹೋಮ್ ರೂಲ್ ಚಳವಳಿಯಲ್ಲಿ ಪ್ರಮುಖವಾಗಿರತಕ್ಕಂಥ ಪಾತ್ರವನ್ನು ವಹಿಸಿದ್ರು ಅಂತಂದಾಗ ಈ ಒಂದು ಅಲಹಾಬಾದ್ನಲ್ಲಿ ಜವಾಹರ್ಲಾಲ್ ನೆಹರು ಅಂತಕ್ಕಂಥವ್ರು ಹೋಮ್ ರೂಲ್ ಚಳವಳಿಯನ್ನ ಮುನ್ನಡೆಸ್ತಾರೆ. ಅದೇ ರೀತಿ ಕಲ್ಕತ್ತಾದಲ್ಲಿ ಯಾರು ಅಂತಂದಾಗ ಸುರೇಂದ್ರ ಬ್ಯಾನರ್ಜಿ ಮತ್ತು ಬಿ ಚಕ್ರವರ್ತಿ ಅಂತಕ್ಕಂಥವ್ರು ಈ ಒಂದು ಹೋಮ್ ರೂಲ್ ಚಳವಳಿಯನ್ನ ಮುನ್ನಡೆಸ್ತಾರೆ. ಅದೇ ರೀತಿ ಹೋಮ್ ರೂಲ್ ಚಳವಳಿಯಲ್ಲಿ ಜಮ್ಮುದಾಸ್ ದ್ವಾರಕನಾಥ್ ಅಂತಕ್ಕಂಥವ್ರು ಸಹ ಪ್ರಮುಖವಾಗಿರ್ತಕ್ಕಂತಹ ಪಾತ್ರವನ್ನು ವಹಿಸ್ತಾರೆ. ಅದೇ ರೀತಿಯಾಗಿ ಫಿರೋಜ್ ಶಾ ಮೆಹ್ತಾ ಅಂತಕ್ಕಂಥವ್ರು ಸಹ ಈ ಒಂದು ಹೋಮ್ ರೂಲ್ ಚಳವಳಿಯಲ್ಲಿ ಭಾಗಿಯಾಗ್ತಾರೆ. ಅದೇ ರೀತಿಯಾಗಿ ಈ ಒಂದು ಗುಜರಾತ್ನ ಮಹಾ ಚಳವಳಿಯ ನಾಯಕ, ಗುಜರಾತ್ನ ಮಹಾ ಚಳವಳಿಯ ನಾಯಕ ಪ್ರಶ್ನೆ ಕೇಳಿದ್ದಾರೆ. ಇಂದುಲಾಲ್ ಯಾಜ್ಞಿಕ್ ಅಂತಕ್ಕಂಥವ್ರು ಗುಜರಾತ್ ಮಹಾ ಚಳವಳಿಯ ನಾಯಕ. ಇವರು ಸಹ ಏನ್ ಮಾಡ್ತಾರೆ ಅಂದಾಗ ಈ ಒಂದು ಹೋಮ್ ರೂಲ್ ಚಳವಳಿಯಲ್ಲಿ ಭಾಗವಹಿಸ್ತಾರೆ. ನಂತರ 1920ರಲ್ಲಿ ಗಾಂಧಿ ಅಂತಕ್ಕಂಥವ್ರು ಹೋಮ್ ರೂಲ್ ಲೀಗ್ನ ಅಧ್ಯಕ್ಷತೆ ವಹಿಸ್ತಾರೆ 1920ರಲ್ಲಿ. ಅಂದ್ರೆ ಗಾಂಧೀಜಿ ಅಂತಕ್ಕಂಥವ್ರು ಇಂಡಿಯನ್ ಹೋಮ್ ರೂಲ್ ಚಳವಳಿಯಲ್ಲಿ ಅಧ್ಯಕ್ಷತೆ ವಹಿಸೋಕ್ಕೋಸ್ಕರನೇ, ರಾಷ್ಟ್ರೀಯ ಚಳವಳಿಯನ್ನ ಇನ್ನೂ ತೀವ್ರಗೊಳಿಸೋಕ್ಕೋಸ್ಕರನೇ 1920ರಲ್ಲಿ ಹೋಮ್ ರೂಲ್ ಲೀಗ್ನ ಅಧ್ಯಕ್ಷತೆ ವಹಿಸ್ತಾರೆ. ಈ ರೀತಿಯಾಗಿ ಹೋಮ್ ರೂಲ್ ಚಳವಳಿ ಅಂತಕ್ಕಂಥದ್ದು ವ್ಯಾಪಕವಾಗಿ ನಡೆಯುತ್ತೆ. ಈ ಒಂದು ಹೋಮ್ ರೂಲ್ ಚಳವಳಿಯ ಮೂಲಕ ರಾಷ್ಟ್ರೀಯ ಚಳವಳಿಯ ಕಾವು ಕೊಡ್ತಾರೆ. ಹಂಗಾಗಿ 1917ರಲ್ಲಿ INC ಅಧಿವೇಶನ ಎಲ್ಲಿ ನಡೆಯುತ್ತೆ ಅಂತಂದಾಗ ಕಲ್ಕತ್ತಾದಲ್ಲಿ ನಡೆಯುತ್ತೆ. ಈ ಒಂದು ಕಲ್ಕತ್ತಾದ ಅಧ್ಯಕ್ಷತೆ ವಹಿಸತಕ್ಕಂಥವ್ರು ಯಾರು ಅಂತಂದಾಗ ಅನಿಬೆಸೆಂಟ್ ಅಂತಕ್ಕಂಥವ್ರು. ಅನಿಬೆಸೆಂಟ್ ಅಂತಕ್ಕಂಥವ್ರು ಈ ಒಂದು INCಯ ಅಧ್ಯಕ್ಷತೆ ವಹಿಸ್ತಾರೆ. ಇವ್ರದ್ದು ಏನು ವಿಶೇಷ ಅಂತ ನನಗೆ INC ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಮೊದಲ ಮಹಿಳೆ, INC ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಮೊದಲ ಮಹಿಳೆ ಅಂತಕ್ಕಂಥವ್ರು ಈ ಒಂದು ಪಾತ್ರವನ್ನು ಹೊಂದಿದ್ದಾರೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಈ ಒಂದು ಹೋಮ್ ರೂಲ್ ಚಳವಳಿ ಅಂತಕ್ಕಂಥದ್ದು ತೀವ್ರವಾಗಿ ನಡೆಯುತ್ತೆ. ಆದರೆ ಈ ಒಂದು ಅನಿಬೆಸೆಂಟ್ ಅವರ ಪತ್ರಿಕೆಗಳ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಅನಿಬೆಸೆಂಟ್ ಅವರ ಪತ್ರಿಕೆಗಳು ಅಂತಕ್ಕಂಥದ್ದು. ಈ ಒಂದು ಅನಿಬೆಸೆಂಟ್ ಅವರ ಒಂದು ಪತ್ರಿಕೆ ಅಂತ ಬಂದಾಗ ಮುಖ್ಯವಾಗಿ ಯಾವುದು ಅಂತಂದಾಗ ಈ ಒಂದು ನ್ಯೂ ಇಂಡಿಯಾ ಅಂತಕ್ಕಂಥದ್ದು, ಇನ್ನೊಂದು ಕಾಮನ್ will ಅಂತಕ್ಕಂಥದ್ದು. ನ್ಯೂ ಇಂಡಿಯಾ ಅಂತಕ್ಕಂಥದ್ದು, ಅದೇ ರೀತಿಯಾಗಿ ಕಾಮನ್ will ಅಂತಕ್ಕಂಥದ್ದು. ಕಾಮನ್ will ಅಂತಕ್ಕಂಥದ್ದು ಅನಿಬೆಸೆಂಟ್ ಅವರ ಪ್ರಮುಖವಾಗಿರ್ತಕ್ಕಂತಹ ಪತ್ರಿಕೆಗಳು ಅಂತಕ್ಕಂಥದ್ದು. ಆಯ್ತಾ? ಈ ಒಂದು ಕಾಮನ್ will ಅಂತಕ್ಕಂಥ ಪತ್ರಿಕೆಯಲ್ಲಿ ಏನು ಅಂದಾಗ ಹೋಮ್ ರೂಲ್ ಚಳವಳಿಯ ಬಗ್ಗೆ ಸಾಕಷ್ಟು ಲೇಖನಗಳು ಬಂದಿದ್ದಾವೆ. ಕಾಮನ್ will ಅಂತಕ್ಕಂಥ ಪತ್ರಿಕೆಯಲ್ಲಿ ಹೋಮ್ ರೂಲ್ ಚಳವಳಿಯ ಬಗ್ಗೆ ಸಾಕಷ್ಟು ಲೇಖನಗಳು ಬಂದಿರತಕ್ಕಂಥದ್ದು ಕಂಡು ಬರ್ತಾ ಇದೆ ನಮಗೆ. ಅದೇ ರೀತಿಯಾಗಿ ಈ ಒಂದು ಹೋಮ್ ರೂಲ್ ಚಳವಳಿ ಅಂತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿ ಯಾವಾಗ ಇದು ಅಂತ್ಯ ಆಗುತ್ತೆ ಅಂತಂದಾಗ ಅಥವಾ ಇದ್ರ ಚಳವಳಿ ಪ್ರಭಾವ ಕಡಿಮೆ ಆಗುತ್ತೆ ಅಂದಾಗ ಭಾರತದಲ್ಲಿ 1919ರಲ್ಲಿ ಒಂದು ಸಾಂವಿಧಾನಿಕ ಸುಧಾರಣೆಗಳು ಬರ್ತವೆ. ಯಾವುದು ಅಂದಾಗ ಮಾಂಟೆಗೋ ಚಮ್ಸ್ಫರ್ಡ್ ಸುಧಾರಣೆಗಳು ಅಂತಕ್ಕಂಥದ್ದು. ಮಾಂಟೆಗೋ ಚಮ್ಸ್ಫರ್ಡ್ ಸುಧಾರಣೆಗಳು ಅಂತಕ್ಕಂಥದ್ದು. ಈ ಒಂದು ಮಾಂಟೆಗೋ ಚಮ್ಸ್ಫರ್ಡ್ ಸುಧಾರಣೆಗಳು ಅಂತ ಬಂದಾಗ ಈ ಮಾಂಟೆಗೋ ಚಮ್ಸ್ಫರ್ಡ್ ಸುಧಾರಣೆಗಳು ಅಂತಕ್ಕಂಥದ್ದು ಈ ಒಂದು ಭಾರತದಲ್ಲಿ ಬರ್ತವೆ. ಈ ಒಂದು ಮಾಂಟೆಗೋ ಚಮ್ಸ್ಫರ್ಡ್ ಸುಧಾರಣೆಗಳನ್ನ ಅನಿಬೆಸೆಂಟ್ ಒಪ್ಪಿಕೊಂಡ್ರು. ಅನಿಬೆಸೆಂಟ್ ಏನ್ ಮಾಡಿದ್ರು ಅಂತಂದಾಗ ಅಕ್ಸೆಪ್ಟ್ ಮಾಡ್ತಾರೆ, ಒಪ್ಕೊಂಡ್ರು. ಯಾವಾಗ ಒಪ್ಕೊಂಡ್ರು ನೋಡ್ರು, ಅವಾಗ ಏನಂದಾಗ ಚಳುವಳಿಯಿಂದ ಅನಿಬೆಸೆಂಟ್ ಏನ್ ಮಾಡಿದ್ರು ಅಂದಾಗ ಹಿಂದೆ ಸರಿತಾರ.
ಚಳವಳಿಯಿಂದ ಅನಿಬೆಸೆಂಟಿಂದ ಸರಿತಾರ. ಅದಾದ ಕೂಡಲೇ 1920 ಆಗಸ್ಟ್ 1ಕ್ಕೆ ನಮ್ಮ ದೇಶದಲ್ಲಿ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂತಹ ನಾಯಕ ಯಾರು ಅಂತಂದಾಗ ಈ ಒಂದು ತಿಲಕ್ ಅವರ ಒಂದು ನಿಧನದಿಂದ ಏನಾಗುತ್ತೆ ಅಂತಂದಾಗ ಈ ಒಂದು ಹೋಮ್ ರೂಲ್ ಚಳವಳಿಯ ಕಾವು ಭಾರತದಲ್ಲಿ ಸಂಪೂರ್ಣವಾಗಿ ಎಳೆಯಿತು. ಈ ಒಂದು ಇಂಡಿಯನ್ ಹೋಮ್ ರೂಲ್ ಲೀಗ್ ಏನಾಗುತ್ತೆ ಅಂತಂದಾಗ ಈ ಹೋಮ್ ರೂಲ್ ಅಂತಕ್ಕಂಥದ್ದು ಈ ಒಂದು ಕಾಂಗ್ರೆಸ್ನಲ್ಲಿ ವಿಲೀನವಾಗೋದು ಕಂಡು ಬರುತ್ತೆ. ಈ ರೀತಿಯಾಗಿ ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಇಂಡಿಯನ್ ಹೋಮ್ ರೂಲ್ ಲೀಗ್ ಅಂತಕ್ಕಂಥದ್ದು ಅತ್ಯಂತ ಹೆಚ್ಚು ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.